ಕೆಲವು ನನ್ನ ಜೀವಮಾನದಲ್ಲಿ ಇಷ್ಟೋ ತನಕ ನಾನು ಮಾಡಲಿಲ್ಲ.
ಮಾಡಿಲ್ಲ.
ಹಾಂ, ದೇವರು ನಾವು ಇಷ್ಟು ಖರ್ಚು ಮಾಡ್ತೇವೆ, ಮತ್ತೆ ನಾವು ಯಾಕೆ ಮತ್ತೆ ಬೇರೆ ದಿಕ್ಕಿಗೆ ಹೋಗಿ ಕೇಳಬೇಕು, ನಮ್ಮ ದೈವ ಇಲ್ವಾ ಅನ್ನೋ ನನ್ನ ಭಾವನೆ.
ಹೌದು, ಭಾವನೆ.
ಅದು ತಿಂದರೆ ನನ್ನ ಆರೋಗ್ಯಕ್ಕೆ ಒಂಥರ ಕೆಟ್ಟದ್ದು ಅನ್ಸೋಕೆ, ನನ್ನ ಆರೋಗ್ಯನೇ ಸರಿ ಇರುವುದಿಲ್ಲ, ಅದಕ್ಕೆ ಬಿಟ್ಟುಬಿಟ್ಟೆ ಬೇಡ ಅಂತ.
ಹಾಂ, ಮಾಂಸಾಹಾರ. ನೀವು ಈಗ ಅರವತ್ತು ವರ್ಷದಿಂದ ಈ ಕಾಡಿನ ನಡುವೆನೇ ಜೀವನ ಕಟ್ಕೊಂಡಿದ್ದೀರಿ ಅಲ್ವಾ?
ಹೌದು, ಹ್ಞೂ, ಹೌದು,
ನೀವು ಹೊರಗಿನ ಪ್ರಪಂಚಕ್ಕೆ ಅಂದರೆ ಹೊರಗೆ ಈ ಸಿಟಿಗಳಿಗೆ, ಈಗ ಪೆರ್ಡೂರು ಆಚೆ ಎಲ್ಲ ಕ ಉಡುಪಿ ಕಡೆ ಎಲ್ಲ ಹೋಗ್ತಾ ಇರ್ತೀರಿ.
ಹಾಂ, ಹೌದು, ತಿರುಗುತ್ತೆ ತುಂಬ.
ಅಲ್ಲಿ ಒಂದು ದೊಡ್ಡ ನಗರ ಇದೆ.
ಹೌದು,
ಆ ನಗರದಲ್ಲಿ ಬದುಕು ಬದುಕ್ತಾ ಇರುವಂಥ ಜನರನ್ನು ನೋಡಿದಾಗ ನಿಮಗೂ ಅವರ ಥರ ಬದುಕಬೇಕು, ಒಂದು ಒಳ್ಳೆ ಮನೆ ಕಟ್ಕೊಳ್ಬೇಕು, ಹೀಗೆಲ್ಲ ಅನಿಸಿದ್ದಿದೆಯಾ?
ಹ್ಞೂ, ಹೌದು. ಅನ್ಸ್ ಅನ್ಸ್ ನನಗೆ ಅಂಥದ್ದು ಏನು ದೊಡ್ಡ ಇದಾಗಬೇಕಂತ ನನಗೇನು ಅನಿಸೋದಿಲ್ಲ ನನಗೆ.
ಹಾಂ,
ಅಂದರೆ ನಮ್ಮ ಜೀವನಕ್ಕೆ ನನ್ನ ಮಕ್ಕಳಿಗೆ ಆಗುವಂಥದ್ದು ಅಷ್ಟೇ.
ಅಷ್ಟೇ
ದೊಡ್ಡ ಇಂಪ್ರೂವ್ಮೆಂಟ್ ಆಗಬೇಕು, ದೊಡ್ಡ ಸಾಹುಕಾರ ಆಗಬೇಕು ಅನ್ನೋ ಭಾವನೆ ನನಗಿಲ್ಲ.
ಆಗಬೇಕು ಅಂತ ಇಲ್ಲ, ಅಂಥದ್ದೆಲ್ಲ ಇಲ್ಲ.
ಇಲ್ಲ ಇಲ್ಲ,
ಅಂದರೆ ಈ ಜೀವನದಲ್ಲೇ ನಿಮಗೆ ತೃಪ್ತಿ ಇದೆ ಅಂತ ಹೇಳ್ತೀರಿ.
ಹೌದು, ಇದೇ ನಮಗೆ ಪರಮ ಸುಖ ನೋಡ್ಲಿಕ್ಕೆ ಹೋದರೆ.
ಹೌದು, ಈ ಜೀವನ ಅಲ್ವಾ?
ಹ್ಞೂ, ಹೌದು, ಹ್ಞೂ, ಹೌದು.
ದಿನ ಎಷ್ಟು ಗಂಟೆಗೆ ಏಳ್ತೀರಿ ದಿನ?
ನಾವು ಆರು ಗಂಟೆಗೆ ಏಳ್ತೇನೆ.
ಆರು ಗಂಟೆಗೆ ಏಳ್ತೀರಿ. ಆರು ಗಂಟೆಗೆ ಎದ್ದು ಏನು ಕೆಲಸ ಶುರು ಮಾಡ್ತೀರಿ?
ಫಸ್ಟಿಗೆ ನಮ್ಮದೊಂದು ದನ ಇದೆ, ಅದಕ್ಕೆ ತಿನ್ಲಿಕ್ಕೆ ಕೊಡೋದು, ನೀರು ಕೊಡೋದು, ತಿನ್ಲಿಕ್ಕೆ ಕೊಡೋದು.
ಹಾಂ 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 ಹಾಂ
ಮತ್ತು ಅದಕ್ಕೆ ಒಂದು ಸ್ವಲ್ಪ ಸೆಗಣಿ ನಮಗೆ ಗೊಬ್ಬರ ಗ್ಯಾಸ್ ಬೇಕಾಗ್ತದೆ, ಅದನ್ನ ತೆಗೆದು ಬುಟ್ಟಿಗೆ ಹಾಕ್ತೇನೆ.
ಹಾಂ ಹ್ಞೂ
ಮತ್ತು ಅದಕ್ಕೆ ತಿನ್ನಲಿಕ್ಕೆ ಹಾಕೋದು, ನನ್ನ ಮತ್ತು ಮುಖ ತೊಳಿಲಿಕ್ಕೆ, ಹಲ್ಲು ತಿಕ್ಕೋದು, ಮುಖ ತೊಳೆಯೋದು.
ಹ್ಞೂ ಮಧ್ಯಾಹ್ನ ಎಷ್ಟು ಗಂಟೆಗೆ ಊಟ ಮಾ ಊಟ ಏನಿರ್ತದೆ ಊಟಕ್ಕೆ?
ಊಟಕ್ಕೆ ಏನಾದರೂ ನಮ್ಮದು ಮಾಮೂಲಿ, ನಾವು ಕೋಳಿ ಮೀನು ಅದೆಲ್ಲ ಬಿಟ್ಟಿದ್ದೇನೆ, ಅದು ನಾವು ತಿನ್ನುವುದಿಲ್ಲ. ಸಾಧಾರಣ ಒಂದು ನಾಲ್ಕೈದು ವರ್ಷ ಆಯಿತು ಕೋಳಿ ಮೀನು ಏನಿಲ್ಲ, ಖಾಲಿ ತರಕಾರಿ.
ಹೌದಾ? ನೀವೊಬ್ಬರೇ ಮನೆಯವರೆಲ್ಲರ?
ಇಲ್ಲ, ನನ್ನ ಹೆಂಡತಿ ಮೀನು ಎಲ್ಲಿಯಾರು ತಿಂತಾಳೆ, ಮಾಂಸಾಹಾರ ತಿನ್ನೋದಿಲ್ಲ.
ಹಾಂ, ಮಾಂಸಾಹಾರ ತಿನ್ನೋದಿಲ್ಲ ಯಾಕೆ ಅದು? ಯಾವ ಕಾರಣಕ್ಕೆ?
ಅದು ಅವಳಿಗೆ ಏನೋ, ಅದು ಅವಳಿಗೆ ಹಾಗೆ, ನನಗೆ ಹಾಗೆ, ನನಗೆ ಹಾಗೆ.
ಬೇಡ ಅಂತ ಅನಿಸ್ತು. ಹಾಂ
ಅದು ತಿಂದರೆ ನನ್ನ ಆರೋಗ್ಯಕ್ಕೆ ಒಂಥರ ಕೆಟ್ಟದ್ದು ಅನ್ಸೋಕೆ, ನನ್ನ ಆರೋಗ್ಯನೇ ಸರಿ ಇರುವುದಿಲ್ಲ, ಅದಕ್ಕೆ ಬಿಟ್ಟುಬಿಟ್ಟೆ ಬೇಡ ಅಂತ.
ಹಾಂ, ಮಾಂಸಾಹಾರ. ಈಗ ಎಷ್ಟು ವರ್ಷದಿಂದ ನೀವು ಮಾಂಸಾಹಾರ ಮಾಡಿಕೊಂಡು ಬಂದವರು?
ಮೊದಲಿಂದ ಸಣ್ಣತಲಿಂದ ತಿಂತಿದ್ವಿ ತಿಂತಿದ್ದೀವಿ.
ಮಾಂಸಾಹಾರನೇ ತಿಂತಿದ್ರಿ. ಮಾಂಸಾಹಾರ ತಿಂದವರು ಈಗ ಇತ್ತೀಚೆಗೆ ಸಸ್ಯಾಹಾರವನ್ನು ಎಷ್ಟು ಸಮಯದ ನಂತರ ಆರಂಭ ಮಾಡಿದ್ರಿ?
ಹಾಂ, ಸಾಧಾರಣ ಒಂದು ಆರು ವರ್ಷ ಆಗ್ಬೋದು ನಾನು ಬಿಟ್ಟು.
ಆರು ವರ್ಷ.
ಹ್ಞೂ
ಅಂದರೆ ಒಂದು ಐವತ್ತ ನಾಲ್ಕು ವರ್ಷದವರೆಗೆ ನೀವು ಮಾಂಸಾಹಾರ ತಿಂತಿದ್ರಿ.
ಹ್ಞೂ ಹ್ಞೂ
ಈ ಆರು ವರ್ಷದಲ್ಲಿ ನಿಮಗೆ ಮಾಂಸಾಹಾರ ಅಷ್ಟು ವರ್ಷ ಮಾಂಸಾಹಾರದ ಅಭ್ಯಾಸ ಇದ್ದು ಪಕ್ಕನೆ ಬಿಡ್ಲಿಕ್ಕೆ ಆಯ್ತಾ ಇದು?
ನನಗೆ ಅದು ಈಗ ಅನಿಸೋದೇ ಇಲ್ಲ, ಅದು ಬೇಕಂತಲೇ ಅನಿಸೋದಿಲ್ಲ. ಅದು ನೋಡಿದ್ರೂ ನನಗೆ ತಿನ್ನಬೇಕಂತ ಅನಿಸೋದಿಲ್ಲ.
ಅಂದರೆ ಆರಂಭದಲ್ಲಿ ಅನಿಸ್ತಾ ಇತ್ತ ಮೊದಲು ಬಿಟ್ಟಾಗ?
ಹಾಂ, ಇಲ್ಲ, ಬಿಟ್ಟಾಗ ಎಲ್ಲಿ ಅದನ್ನು ನೆನಪಾಗ್ತಿತ್ತು.
ಹಾಂ ಹಾಂ
ಆದರೆ ನನಗದು ಬಿಟ್ಟರ ಮೇಲೆ ನನ್ನ ಆರೋಗ್ಯ ಇದೆಲ್ಲ ಸ್ವಲ್ಪ ಒಳ್ಳೆಯ ರೀತಿಯಲ್ಲೇ ಇದೆ.
ಹಾಂ ತರಕಾರಿಯೇ ತಿಂತಿದ್ದೀರಿ.
ಹೌದು, ನಾನು ಹಾಂ
ತರಕಾರಿಯಲ್ಲಿ ಏನೆಲ್ಲ ಏನೆಲ್ಲ ಉಪಯೋಗ ಮಾಡ್ತೀರಿ?
ಎಲ್ಲದನ್ನು ತಿಂತೇನೆ, ತರಕಾರಿ ಅಂಶ ಎಲ್ಲದನ್ನು ತಿಂತೇನೆ.
ನಿಮ್ಮ ನೀವು ಬೆಳೆಸಿದ ತರಕಾರಿಯನ್ನೇ ತಿಂತೀರಿ, ಹೊರಗಿನಿಂದ ತಂದರೂ ತಿಂತೀರಿ.
ಅದು ತಿಂತೇನೆ, ಹೊರಗಿನಿಂದ ತಂದ್ರೂ ತಿಂತೇನೆ. ಹೌದು.
ಓಹೋ ಹೋ ಹೋ.
ತುಂಬ ನನಗೆ ಶಿಕಾರಿ ಮಾಡಬೇಕು, ನಾನು ಒಂದು ಈ ಈಡುಗಾರಿಕೆ ಮಾಡಬೇಕು ಅಂತ ಅಂದರೆ ನಮ್ಮ ತಂದೆಯವರು ಸಹ ಅದರ ತಂದೆಯವರು ಮಾಡ್ತಾಯಿದ್ದರು.
ಹಾಂ, ತಂದೆಯವರು ಮಾಡ್ತಾಯಿದ್ರು. ಹಾಂ
ನಾನು ಕಲಿಬೇಕಂತ ತುಂಬ ಆಸೆ ಇತ್ತು ನನಗೆ.
ಹಾಂ
ಆಸೆ ಇತ್ತು. ನಾವು ಒಂದು ಬಾವಿ, ನಮ್ಮ ತಂದೆಯವರು ಬಾವಿ ಕಲ್ಲು ಕಟ್ಟೋದು, ಮನೆ ಪಂಚಾಂಗ ಹಾಕೋದು, ಗೋಡೆ ಮಾಡೋದೆಲ್ಲ ಮಾಡ್ತಾಯಿದ್ದರು ನಮ್ಮ ತಂದೆಯವರು.
ಹಾಂ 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 ಹಾಂ
ಹ್ಞೂ, ಅಲ್ಲಿ ಹೋದೆ.
ಹ್ಞೂ
ಅಲ್ಲಿ ಹೋದಾಗ ನನಗೊಬ್ಬರು ಬೇರೆ ದಿಕ್ಕಿಂದ ಒಂದು ಬಂದೂಕ ತಂದು ಕೊಟ್ಟರು. ಅವರು ಹುಡುಗರು ಮಕ್ಕಳು ನನ್ನ ಹಾಗೆ ಸಣ್ಣ ಸಣ್ಣ ಹುಡುಗರು, ಶಿಕಾರಿ ಹೋಗುವಂಥರ.
ಹ್ಞೂ ಹ್ಞೂ ಎಷ್ಟು ವಯಸ್ಸಿನಲ್ಲಿ ನಿಮ್ಮದು ಒಂದು?
ಸಾಧಾರಣ ಒಂದು ನನಗೊಂದು ಮೂವತ್ತು ಮೂವತ್ತೈದು ವರ್ಷ ಆಗ್ಬೋದು.
ಹಾಂ ಹಾಂ ಹಾಂ
ಹೋದೆ. ಅದರಿಂದ ಫಸ್ಟು ಒಂದು ಎರಡು ಮೊಳ ಹೊಡೆದಿದ್ದೆ, ಸಣ್ಣ ಸಣ್ಣದು ಬಂದೂಕಲ್ಲಿ ಹೊಡೆದಿದ್ದೆ.
ಹಾಂ ಇದು ಯಾವುದರಲ್ಲಿ? ಬಂದೂಕಲ್ಲಿ ಹೊಡೆದಿದ್ರಿ? ಹಾಂ
ಹೋದೆ, ಒಂದು ಮೊಳ ಸಿಕ್ತು ನಮಗೆ.
ಹ್ಞೂ
ನನ್ನ ಅಲ್ಲಿ ಹುಡುಗರು ನನ್ನ ಜೊತೆಯಲ್ಲಿದ್ದವರು, ಅವರು ಬಾವಿ ಕೆಲಸ ಮಾಡುವ ಓನರು, ಅವ್ರ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಬಂದು ಕೇಳಿದೆ, ಒಂದು ಮೊಳ ಸಿಕ್ತು ರಾತ್ರಿ.
ಹ್ಞೂ ಹ್ಞೂ
ಏ ಮಾವ ಹೊಡೀರಿ ಹೊಡೀರಿ ಅಂದ. ಅದು ಹೊಡೆದಿದ್ದು ನಾನು ಈ ಚಾಪೆ ಎಳೆದಿದ್ದು ಏನಾಗಿದೆ, ತುಂಬ ಹೊತ್ತಾದರೂ ಈಳಾಗಲಿಲ್ಲ, ಹೊಟ್ಟಲಿಲ್ಲ.
ಹಾಂ ಹಾಂ
ಹೀಗೆ ಹೊಗಳ ಮೇಲೆ ಹಿಡ್ಕೊಂಡು ಹೊಗಳ ಮೇಲೆ ಹಿಡ್ಕೊಂಡ ತಕ್ಷಣ ಬೇರೆ ದಿಕ್ಕಿಗೆ ಅವರು ನನ್ನ ಹಿಂದ್ಗಡೆ ಜನ ಇದ್ದರು, ನನ್ನ ಹಿಂದ್ಗಡೆ ನಾಲ್ಕೈದು ಜನ.
ಹಾಂ ಹಾಂ ಹಾಂ.
ಒಂದು ಮಾವಿನ ಮರ ಇತ್ತು, ಅದಕ್ಕೆ ಹೋಗಿ ಹೊಡೀತು.
ಓ, ಹಿಂದುಗಡೆ ನೀವು ಇಟ್ಕೊಂಡಾಗ ಅದು ಆಟೋಮೆಟಿಕ್ಲಿ ಫೈರ್ ಆಯಿತು.
ಹೌದು, ಅದ್ರ ಮೇಲೆ ಬಿಟ್ಟಿದ್ದು ಬಿಟ್ಟೇ ಬಿಟ್ಟೆ, ಬೇಡ ನಮಗೆ ಸವಾಸ ಬೇಡ.
ಹೋ, ಆ ಬೇರೆಯವ್ರಿಗೆ ತಾಗಲಿಲ್ಲ, ಮಾವಿನ ಮರಕ್ಕೆ ತಾಗ್ತು.
ಹೌದು, ಸವಾಸ ಬೇಡ ಅಂತೇಳಿ ಬಿಟ್ಟು ಬಿಟ್ಟೆ ಅಂತ.
ಆನಂತರ ಬೇರೆ ಈಗ ಈ ಕೋವಿ ಇಲ್ಲದಿದ್ದ ಸಂದರ್ಭದಲ್ಲಿ ಬೇಟ ಆಡ್ತಾ ಇದ್ರಾ?
ಇಲ್ಲ, ಬಳೆ ಹಾಕ್ತಿದ್ವಿ.
ಇಲ್ಲ. ಯಾವ್ದು ಯಾವುದು ಬಲೆ?
ಬಳೆ ಈ ಬ ಜಾಸ್ತಿ ಬೀಳೋದು ಮೊಳ ಮಾತ್ರ, ಬೇರೆ ಏನು ಬಿದ್ದರೆ ಅದು ತಡೆಯುವುದಿಲ್ಲ, ಬೇರೆ ಎಲ್ಲ ತಡೆ.
ಯಾವ ಪ್ರಾಣಿಗೆಲ್ಲ ಬಲೆ ಹಾಕ್ತಾ ಇದ್ರಿ ಆರಂಭದಲ್ಲಿ? ಮೊಲ ಬೀಳ್ತದೆ. ಹಾಂ, ಮೊಲಕ್ಕಾಗಿಯೇ ನೀವು ಇದು ಮಾಡ್ತಾ ಇದ್ರಿ.
ಹೌದು. ಹ್ಞೂ
ಈ ಮುಳ್ಳು ಹಂದಿ, ಚಿಪ್ಪು ಹಂದಿ, ಕಾಡು ಹಂದಿ ಎಲ್ಲ ಬೀಳ್ತಾ ಇತ್ತು ಬಲೆಗೆ?
ಹ್ಞೂ
ಹಾಂ
ಬೀಳ್ತವೆ ಅಂತ ಪರಾಮರ್ಶೆ ಆಗಬೇಕು ಅವು ಬರಬೇಕಾದ್ರೆ.
ಹಾಂ, ಅದೆಲ್ಲ ಮಾಂಸಕ್ಕೆ ಬಳಸ್ಕೊಳ್ತಿ ಬಳಸ್ಕೊಳ್ತಾ ಇದ್ರಿ ಹಿಂದೆ.
ಹಾಂ, ಬಳಸ್ತಿದ್ರು ಬಳಸ್ತಿದ್ರು.
ಹಾಂ, ಇದೆಲ್ಲ ಕಾನೂನು ಬಂದ ನಂತರ ನಿಲ್ಲಿಸ್ಬಿಟ್ರಿ, ಯಾರು ಹೋಗುದಿಲ್ಲ ಅಲ್ವಾ?
ಹಾಂ, ಈಗ ಯಾರೂ ಹೋಗುವುದಿಲ್ಲ, ಒಬ್ಬರು ಹೋಗುವುದಿಲ್ಲ.
ಈಗ ಇಷ್ಟು ವರ್ಷದಿಂದ ನೀವು ಈ ಪರಿಸರದಲ್ಲಿ ಬದುಕಿ ಬರ್ತಾ ಇದ್ದೀರಿ.
ಹಾಂ ಹೌದು.
ಯಾವುದಾದ್ರೂ ಕಾಯಿಲೆ ಕಸಲೆಗಳು ನಿಮ್ಮನ್ನು ಕಾಡಿದ್ದಿದೆಯಾ?
ಇಲ್ಲ, ಕಾಯಿಲೆ ಕಸ ಇಲ್ಲ ಇಲ್ಲ ಯಾವುದೂ ಇಲ್ಲ.
ದೊಡ್ಡ ಕಾಯಿಲೆಗಳು ಯಾವುದಾದ್ರೂ? ಯಾವುದೂ ಇಲ್ಲ. ಶೀತ ಜ್ವರ ಇಂಥದ್ದೆಲ್ಲ ಯಾವಾಗಲೂ
ಅದೇ ಯಾವಾಗಲೂ ಮಾಮೂಲಿ ಇರುತ್ತಲ್ಲ.
ಮಾಮೂಲಿ ಬರ್ತಾ ಇರ್ತದ?
ಹೌದು, ಬರುವಂಥದ್ದು.
ವರ್ಷಕ್ಕೊಂದ್ಸಲ ಬರುವಂಥದ್ದೆಲ್ಲ ಇರ್ತದ?
ಹೌದು,
ಎಲ್ರಿಗೂ ಬರ್ತದ ಅದು?
ಮನೆಯಲ್ಲಿ ಇರ್ತದೆ. ಒಬ್ಬರು ಒಂದೊಂದು ಸರಿ ಒಬ್ರೊಬ್ಬರಿಗೆ, ನಾನು ಅಂದರೆ ನಾವಿರೋದು ಮೂರು ಜನ, ಇಲ್ಲ ಅಪರೂಪಕ್ಕೆ ಆಗ್ತದೆ ಒಂದೊಂದು ಸರಿ.
ಹಾಂ, ಬಿ ಪಿ ಶುಗರು ಅಂಥದ್ದೇನಾದರೂ ನಿಮಗಿದೆಯಾ?
ಆ ಬಿ ಪಿ ಒಂದು ಸ್ವಲ್ಪ ಇದೆ.
ಹಾಂ, ಅದು ಯಾವತ್ತಿನಿಂದ ಶುರುವಾಯಿತು ಬಿ ಪಿ ನಿಮಗೆ?
ಬಿ ಪಿ ಸಾಧಾರಣ ಒಂದು ಹತ್ತು ವರ್ಷ ಆಗ್ಬೋದು ಅಷ್ಟೆ.
ಹತ್ತು ವರ್ಷದಿಂದ ಬಿ ಪಿ ಇದೆ. ಅದಕ್ಕೆ ಏನು ಮಾತ್ರೆ ಇದೆಯಾ?
ಹಾಂ, ಇಲ್ಲ, ಮಾಮೂಲಿ ಇಲ್ಲ.
ಹಾಂ
ನಾನು ಎಲ್ಲಿಯಾರ ಅಂಥದ್ದಾದರೆ ಅಪ್ಪ ಹೋಗ್ತೇನೆ, ಚೆಕಪ್ ಮಾಡಿಸ್ಕೊಂಡು ಬರ್ತೇನೆ ಅಷ್ಟೆ.
ಹಾಂ, ಓಕೆ. ಮಾಡಿ ಮಾತ್ರೆ ಕಂಟಿನ್ಯೂ ಮಾತ್ರೆ ತಗೊಳ್ಳುವಂಥ ಸ್ಥಿತಿ ಇಲ್ಲ.
ಕಂಟಿನ್ಯೂ ಯಾವುದಿಲ್ಲ, ಕಂಟಿನ್ಯೂ.
ಸ್ವಲ್ಪ ಬಿ ಪಿ ರೈಸ್ ಆಗುವಂಥದ್ದು.
ಹೌದು, ಎಲ್ಲಿಯಾರ ಅಂಥದ್ದಾದ ಅಂದರೆ ನಾನು ಹೋಗ್ತೇನೆ, ಬ್ಲಡ್ ಟೆಸ್ಟ್ ಮಾಡಿಸಿ ಬಿ ಪಿ ಟೆಸ್ಟ್ ಮಾಡಿಸ್ಕೊಂಡು ಬರ್ತೇನೆ.
ಹಾಂ ಹಾಂ, ಎಲ್ಲಿ? ಇಲ್ಲಿ ಸಮೀಪದ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ವ್ಯವಸ್ಥೆ ಇದೆ, ಅಲ್ಲಿ ಮಾಡ್ಕೊಂಬರ್ತೀನಿ.
ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆ. ಹೌದು ಹೌದು ಹೌದು, ಮಾಡಿಸ್ಕೊಂಡು ಬರ್ತೇನೆ,
ಹಾಂ, ಆದರೂ ಆ ಸಮಸ್ಯೆ ಇದ್ದರೂ ಈಗ ಕಾಡಲ್ಲಿ ದುಡಿಯುವುದು, ಕೃಷಿ ಮಾಡುವುದೆಲ್ಲ ಮಾಡ್ತಾ ಇದ್ರಿ ನೀವು.
ಎಲ್ಲ ಮಾಡ್ತೇನೆ.
ಅದಕ್ಕೇನು ಅಡೆತಡೆ ಆಗೋದಿಲ್ಲ ನಿಮ್ಮ ಬಿ ಪಿ ಅದು ಇದು?
ಏನು ಇಲ್ಲ ಇಲ್ಲ, ಇಷ್ಟೋ ತನಕ ಏನಿಲ್ಲ, ಇಲ್ಲ.
ಏನಿಲ್ಲ. ಹಾಂ, ಬಿ ಪಿ ಉಂಟಂತೇಳಿ ಯಾವಾಗ ಗೊತ್ತಾಯಿತು ನಿಮಗೆ?
ನಮಗೆ ಅಲ್ಲಿ ಡಾಕ್ಟ್ರು ಒಂದು ಸರಿ ನಾನು ಚೆಕಪ್ಪಿಗೆ ಹೋದಾಗ ನಿಮಗೆ ಸ್ವಲ್ಪ ಬಿ ಪಿ ಇದೆ, ಯಾವಾಗ ಬಂದಾಗ ನಿಮಗೆ ಏನಾರ ಚೂರು ತೊಂದರೆ ಇದೆ, ಬಂದು ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಬಿ ಪಿ ಟೆಸ್ಟ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳ್ತಾರೆ ಹೇಳ್ತಾರೆ.
ಹಾಂ, ಹೇಳಿದ್ದಾರೆ ಡಾಕ್ಟರ್.
ಹೌದು.
ಹಾಂ ಹಾಂ ಹಾಂ, ನಿಮ್ಮ ಮಕ್ಕಳೆಲ್ಲ ಬೆಳೆದಿದ್ದಾರೆ ಈಗ?
ಹಾಂ, ಮಗಳಿಗೆ ಮದುವೆ ಆಗಿದೆ.
ಹಾಂ
ಮಗನಿಗೆ ಮಗ ಒಬ್ಬ ಇನ್ನು ಮಗನಿಗೆ ನೋಡಬೇಕು ಇನ್ನು ಯಾವಾಗ ಮಾಡ್ಕೊಳ್ತಾನೆ ಅಂತ.
ಹಾಂ, ಸಣ್ಣ ವಯಸ್ಸಿನವನು.
ಹೌದು.
ನಿಮ್ಮ ಮಗನ ವಿಚಾರದಲ್ಲಿ ಹೇಳ್ಕೋದ್ರೆ ಅವರು ಕೂಡ ಇಲ್ಲೇ ಬದುಕುವಂಥ ಒಂದು ಆಸಕ್ತಿಯನ್ನು ಇಟ್ಕೊಂಡಿದ್ದಾರಾ, ಅಥವಾ ಸಿಟಿಗೆ ಹೊರಗೆ ಹೋಗಬೇಕು, ಈ ಕಾಡಿನ ಸುತ್ತದ ಜೀವನ ಬೇಡ ಹಾಗೆಲ್ಲ ಅನ್ಸೋದಿದೆಯಾ ಅವರಿಗೆ?
ಹಾಂ ಹಾಂ, ಈಗ ಅವ ಅವನಿಗೆ ಅವನು ಅವ ಇಷ್ಟೋ ತನಕ ಏನು ಹೇಳಲಿಲ್ಲ.
ಹಾಂ,
ಈಗ ಅವನ ಮಟ್ಟಿಗೆ ಒಂದು ಸಣ್ಣದೊಂದು ರೊಟ್ಟಿ ಫ್ಯಾಕ್ಟ್ರಿ ಮಾಡ್ಕೊಂಡು ಇದ್ದಾನೆ, ಮನೆಯಲ್ಲಿ ಮಾಡ್ಕೊಂಡು ಇದ್ದಾನೆ.
ಇಲ್ಲೇ ಮಾ ಹ್ಞೂ ಹ್ಞೂ ಹ್ಞೂ
ಅವನಷ್ಟಕ್ಕೆ ಇನ್ನು ಅವನಿಗೆ ಆ ಬುದ್ಧಿ ಇಷ್ಟೋ ತನಕ ನಮ್ಮ ಹತ್ರ ಯಾವ ವಿಷಯನೂ ಹೇಳೋದಿಲ್ಲ ಹೇಳೋದಿಲ್ಲ ಅವರು.
ಹೇಳೋದಿಲ್ಲ. ಹಾಂ ಹಾಂ, ಅವರ ಪಾಡಿಗೆ ಅವರು ಅವರ ಜೀವನವನ್ನು ರೂಪಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹೌದು.
ಈಗ ಬೂದ್ನಾಯ್ಕರೇ, ನಿಮ್ಮ ಬಾಲ್ಯದ ಕತೆ ಸ್ವಲ್ಪ ಹೇಳಿ.
ಹಾಂ
ಎಲ್ಲಿ ಹುಟ್ಟಿದ್ರಿ, ಯಾವ ಪರಿಸರದಲ್ಲಿ ಇದೆ?
ಹಾಂ, ನಾವು ಹೌದು, ನಾವು ಹುಟ್ಟಿದ್ದಿಲ್ಲೇ ಇದೇ ಮನೆಯಲ್ಲಿ.
ಹಾಂ ಹಾಂ
ಆಮೇಲೆ ಏನೋ ನಮ್ಮ ತಂದೆಯವರಿಗೆ ಏನೋ ಅವರವರ ಅಣ್ಣ ತಮ್ಮದೊಳಗೆ ಏನೋ ಒಂದು ಸ್ವಲ್ಪ ಗಲಾಟೆ ಗೌಜಿ ಎಲ್ಲ ಆಯಿತು.
ಹಾಂ ಹಾಂ ಹಾಂ
ಅದ್ರ ಮೇಲೆ ನಮ್ಮ ತಂದೆಯವರು ಇಲ್ಲಿಂದ ಒಕ್ಕಲು. ಆವಾಗ ನನಗೆ ಸುಮಾರು ಬ ಬುದ್ಧಿ ಇತ್ತು, ನಾನು ಸುಮಾರು ಬಲ ಇದ್ದೆ.
ಹ್ಞೂ
ಇಲ್ಲಿಂದ ಬಿಟ್ಟು ಹೋದರು, ನಮ್ಮನ್ನೆಲ್ಲ ಕಟ್ಕೊಂಡು ಹೋದರು.
ಹ್ಞೂ
ಅಲ್ಲಿ ಕರ್ಜೆ ಹತ್ರ ಒಂದು ಮನೆಯಲ್ಲಿ ತಗೊಂಡೋಗಿ ಹಾಕಿದರು.
ಹ್ಞೂ ಹ್ಞೂ
ಅಲ್ಲಿ ಹಾಕಿ ನಮ್ಮ ತಂದೆಯವರು ಅಲ್ಲಿ ಒಂದು ಸ್ವಲ್ಪ ಗಲಾಟೆ ಆಯಿತು, ಒಂದು ನೀರಿನ ವಿಷಯದಲ್ಲಿ.
ಹ್ಞೂ ಹ್ಞೂ ಹಾಂ
ಒಬ್ಬರು ಶೆಟ್ರಿಗೂ ನಮ್ಮ ಜಾತಿಯವರಿಗೆ ಗಲಾಟೆ ಆಗಿ ಅವನು ನಮ್ಮ ಜಾತಿಯ ಒಂದು ಸ್ವಲ್ಪ ಹುಡುಗಾಟಿಗೆ, ಹ್ಞೂ ಪ್ರಾಯದ ಹುಡುಗ, ಅವರಿಗೆ ಗಲಾಟೆ ಆದ ತಕ್ಷಣ
ಹಾಂ ಹಾಂ ಹ್ಞೂ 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 ಹ್ಞೂ
ಹೊಡ್ಕೊಂಡ್ರು ಅವರು, ಇವರು ಹೊಡ್ಕೊಂಡ್ರು.
ಹಾಂ ಓ, ಹೊಡೆತ ಬಡಿತ.
ಇವರು ನಮ್ಮ ತಂದೆಯವರು ಅಲ್ಲಿಗೆ ಒಕ್ಕಲಾಗಿದ್ದರು.
ಓ, ಅವರ ಒಕ್ಕಲಲ್ಲಿದ್ದರು.
ಹೌದು.
ಹಾಂ.
ಇವರು ನಮ್ಮ ತಂದೆಯವರಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ನಮ್ಮ ತಂದೆಯವರಿಗೆ ಸೇರಿಸಿಬಿಟ್ರು.
ಓ ಹೋ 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 ಹೋ.
ಹ್ಞೂ ಸೇರಿಸಿದ ತಕ್ಷಣ ನಮ್ಮ ತಂದೆಯವರು ಆವಾಗ ಹೆದರಿಕೆ ಅಲ್ಲ, ನಮ್ಮ ತಂದೆಯವರು ಎಲ್ಲಿ ಹೋದ್ರಂತ ನಮಗೆ ಗೊತ್ತಿಲ್ಲ, ನಾವಲ್ಲೇ, ನಮ್ಮ ತಂದೆಯವರಿಲ್ಲ.
ಹೌದು. ಹಾಂ. ಓ, ನೀ ನೀವು ನಿಮ್ಮ ತಾಯಿ ಜೊತೆ ಮೂರು ಎಷ್ಟು ಜನ ಮಕ್ಕಳು?
ನಾವು ಆವಾಗ ನಾಲ್ಕು ಜನ.
ನಾಲ್ಕು ಜನ ಮಕ್ಕಳು ಮತ್ತು ನೀವು ತಾಯಿ ಒಂದು ಕಡೆ ಇದ್ರಿ.
ಹೌದು ಹೌದು.
ಹಾಂ ಹಾಂ.
ಹ್ಞೂ ತಂದೆ ತಂದೆಯವರು ಇಲ್ಲ ಇಲ್ಲ ಇಲ್ಲ, ಹೋದವ್ರು ಪತ್ತೆನೇ ಇಲ್ಲ ನಮಗೆ.
ಓಹೋ.
ಮತ್ತು ನಮ್ಮ ನಮ್ಮ ತಾಯಿ ತಂದೆ ಬಂದರು.
ಹ್ಞೂ
ಅವರು ಬಂದು ನಮ್ಮ ತ ನಮ್ಮನ್ನೆಲ್ಲ ಕರ್ಕೊಂಡು ಅವರು ಸಂತೆಕಟ್ಟೆ, ನಮ್ಮ ತಾಯಿ ಮನೆ ಸಂತೆಕಟ್ಟೆ ಕೊಂಬೆ ಅಂತ, ಅಲ್ಲಿಗೆ ನಮ್ಮ ಅಜ್ಜ ಬಂದು ಕರ್ಕೊಂಡು ಹೋದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತಗೊಂಡೋಗಿ ಒಂದಿಕ್ಕಿಗೆ ನಮ್ಮ ತಾಯಿಗೆ ಒಂದಿಕ್ಕೆ ಕೆಲಸ ಅಲ್ಲಿದ್ದು ಹೋ ಕೋಣಗಳು ಒಂದು ಎರಡು ಜೊತೆ ಕೋಣ, ಒಂದು ಜೊತೆ ಎತ್ತು, ಸ್ವಲ್ಪ ದನ ಗಣ ಎಲ್ಲ ಇತ್ತು.
ಹಾಂ. ಓಹೋ. ಹಾಂ.
ನಮ್ಮ ತಾಯಿ ಅದನ್ನ ನೋಡಿಕೊಂಡು ಅವು ಕಾಲಡಿ ಹಾಕೋದು, ಅವಕ್ಕೆ ತಿನ್ನಲಿಕ್ಕೆ ಹಾಕೋದು, ಇದು ಮಾಡ್ಕೊಂಡಿದ್ದರು.
ಹ್ಞೂ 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 ಹ್ಞೂ
ಹ್ಞೂ ಅಲ್ಲಿಂದ ಮತ್ತೆ ನಮ್ಮ ನಮ್ಮ ತಂದೆ ಮತ್ತೆ ಅಲ್ಲಿ ಹೋದವರು ಎಲ್ಲಾರು ಅಪರೂಪಕ್ಕೊಂದ್ಸರಿ ಬಂದು ಹೋಗ್ತಿದ್ದರು.
ಹ್ಞೂ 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 ಹ್ಞೂ
ಬಂದು ಹೋದವರು ಮತ್ತೆ ಇಲ್ಲ. ನಮ್ಮ ಅಕ್ಕನಿಗೆ ಕಡೆಗೆ ಮದುವೆಗೆ ಅಂತ ಸೆಟ್ಲಾಯಿತು.
ಹ್ಞೂ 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 ಹಾಂ, ದೊಡ್ಡಕ್ಕನಿಗೆ.
ನಮ್ಮ ಅಕ್ಕನಿಗೆ ಮದುವೆಗೆ, ಹಾಂ, ದೊಡ್ಡ ಅಕ್ಕನಿಗೆ.
ಹಾಂ ಹಾಂ.
ಆ ಮದುವೆ ಟೈಮ್ನಲ್ಲಿ ಬಂದರು ನೋಡಿ.
ಯಾರು ಅಪ್ಪ ಬಂದರು
ಹಾಂ, ಯಾರೋ ಹೋಗಿ ಕರ್ಕೊಂಡು ಬಂದಿದ್ದು, ಘಟ್ಟದಲ್ಲಿದ್ದರು ಆವಾಗ.
ಅಂದರೆ ಅವ್ರು ಎಲ್ಲಿದ್ದರು ಹಾಗ ಅಷ್ಟು ಆ ಸಮಯ? ಹಾಂ, ಘಟ್ಟದಲ್ಲಿದ್ದರು.
ಈ ಕ ಹೌದು, ಈ
ಅಂದರೆ ನೀವು ಹೇಳಿದ್ರಿ ಮೊದಲು ಜೈಲಲ್ಲಿದ್ರಿ ಅಂತೇಳಿ. ಇದ್ದರು, ಹೋಗಲಿಲ್ಲ.
ಜೈಲಿಗೆ ಹೋಗಲಿಲ್ಲ ಅವರು, ಹೋಗಲಿಲ್ಲ, ಜೈಲಿಗೆ ಹೋಗಲಿಲ್ಲ ಇವರು, ಓಡಿ ಹೋಗಿದ್ದು,
ಹಾಂ ಹಾಂ ಹಾಂ. ಓ, ಅಲ್ಲಿ ಓಹೋ, ಜೈಲಿಗೆ ಹಾಕ್ತಾರಂತೇಳಿ ಹೆದರಿ ಓಡಿ ಹೋಗಿದ್ದಾರೆ.
ಓಡಿ ಹೋಗಿದ್ದು.
ಹಾಂ ಹಾಂ.
ಹಾಂ, ಸುಮಾರು ನಮ್ಮ ಒಂದು ಹತ್ತು ಹತ್ತು ವರ್ಷ ಆಗ್ಬೋದು ಅವರು ಬಿಟ್ಟು ಹೋಗಿ.
ಎಷ್ಟು ವರ್ಷದ ನಂತರ ಬಂದರು? ಹಾಂ,
ಅದ್ರ ಮೇಲೆ ಬ ನಮ್ಮ ಅಕ್ಕನ ಮದುವೆ ಟೈಮ್ನಲ್ಲಿ ಬಂದರು.
ಬಂದರು.
ಹ್ಞೂ ಅದ್ರ ಮೇಲೆ ಬಂದವರು ಇದ್ದರು, ನಮ್ಮ ಜೊತೆಯಲ್ಲೇ ಇದ್ದರು. ಮೇಸ್ತ್ರಿ ಕೆಲಸ, ಬಾವಿ ವಯಸ್ಸು, ಬಾವಿ ಕೆಲಸ ಮಾಡೋದು, ಮನೆಗೆ ಪಂಚಾಗ ಹಾಕೋದು, ಇದೆಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ.
ಒಳ್ಳೆಯದು, ನಾನು ಅವ್ರ ಜೊತೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದೆ.
ಮಾಡ್ತಾಯಿದ್ರಿ.
ಹೌದು.
ಹಾಂ ಹಾಂ ಹಾಂ
ಹ್ಞೂ ಅದ್ರ ಮೇಲೆ ತೊಂದರೆ ಇಲ್ಲ.
ಹಾಂ.
ಹ್ಞೂ
ಮತ್ತು ನೀವು ಜೀವನವನ್ನು ರೂಪಿಸ್ಕೊಂಡ್ರಿ ಇದೇ ಊರಲ್ಲಿ.
ಹೌದು ಹೌದು.
ಮತ್ತು ನಿಮ್ಮಲ್ಲಿ ನಾಲ್ಕು ಜನ ಮಕ್ಕಳು ಅಂತ ಹೇಳಿದ್ರಿ ನಿಮ್ಮ ತಂದೆ.
ನಾಲ್ಕು ಒಟ್ಟಿಗೆ ನಾವು ಮೂ ಮೂರು ಗಂಡು ಎರಡು ಹೆಣ್ಣು ನಾವು.
ಹೌದು. ಈ ನಾಲ್ಕು ಜನ ಕೂಡ ಶಾಲೆಗೆ ಹೋಗಲಿಲ್ವಾ?
ಯಾರೂ ಶಾಲೆಗೆ ಹೋಗಲಿಲ್ಲ.
ನಿಮ್ಮ ತಂದೆ ತಾಯಿಗಳಿಗೆ
ನಮ್ಮ ಸಣ್ಣ ತಮ್ಮ ಎಲ್ಲೋ ಒಂದು ಒಂದು ಎರಡನೇ ಕ್ಲಾಸ್ ಹೋಗಬೇಕು ಅಷ್ಟೇ.
ಯಾಕೆ ತಂದೆ ತಾಯಿಗಳು ನಿಮ್ಮನ್ನು ಶಾಲೆಗೆ ಹೋಗುವಂತ ಅವರಿಗೂ
ಶಾಲೆ ಹೋಗುವಂತ ಇಲ್ಲ, ನಮಗಂಥ ಪರಿಸ್ಥಿತಿ ಇದೇ ಇಲ್ಲ.
ಇಲ್ಲಿ ನಿಮ್ಮೂರಲ್ಲಿ ಯಾವಾಗ ಶಾಲೆನೇ ಇರಲಿಲ್ವಾ? ಇತ್ತ?
ಶಾಲೆ ಇತ್ತು, ಶಾಲೆ ಇದೆ ಕರ್ಜೆಯಲ್ಲಿ ಉಂಟಲ್ಲ, ಅದೇ ಶಾಲೆ ಇತ್ತು.
ಹಾಂ ಹಾಂ ಹಾಂ.
ಅಂದರೆ ನಮಗೆ ಹೋಗಲಿಕ್ಕೆ ಅಷ್ಟು ಇದು ಇಲ್ಲ ನಮಗೆ.
ನಿಮ್ಮದೇ ಒಂದು ಕುಟುಂಬ ಹೋಗ್ತಾ ಇರಲಿಲ್ವಾ ಅಥವಾ ನಿಮ್ಮದೇ ಒಂದು ಸಮುದಾಯದವರು ಹೆಚ್ಚಿನವರು ಶಾಲೆ ಹೋಗ್ತಾ ಇರಲಿಲ್ವಾ ಅವಾಗ?
ಇತ್ತೀಚಿನ ಮಕ್ಕಳು ಹೋಗ್ತಾ ಇದ್ದಾರೆ, ನಮ್ಮ ಕುಟುಂಬದವ್ರು ಯಾರೂ ಹೋಗಲಿಲ್ಲ.
ನಿಮ್ಮ ಕುಟುಂಬ ಅಂದರೆ ಎಷ್ಟೆಲ್ಲ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೆಲ್ಲ ಶಾಲೆಗೆ ಯಾರೂ ಹೋಗಲಿಲ್ಲ.
ಹಾಂ ಹಾಂ, ಯಾರೂ ಯಾರೂ ಹೋಗಲಿಲ್ಲ.
ಹಾಂ ಹಾಂ. ಅಂದರೆ ಕೇವಲ ಕೃಷಿ ಮತ್ತು ಕೂಲಿ ಕೆಲಸ ನಂಬಿಕೊಂಡೇ ಜೀವನ ಸಾಗಿಸಿದ್ರಿ.
ಹೌದು. ಈಗ ನನ್ನ ಜೊತೆಯಲ್ಲಿ ಅವನು ಬಂದನಲ್ಲ, ಅವನು ಸಹ ಶಾಲೆ ಹೋಗಲಿಲ್ಲ.
ಹಾಂ, ಶಾಲೆ ಹೋಗಲಿಲ್ಲ.
ಹಾಂ
ಅವರು ಕೂಡ ಕೃಷಿ ಕೆಲಸ ಅಂದರೆ ಅವರು ಸ್ವಂತ ಮನೆಯಲ್ಲಿ ಸ್ವಂತದ್ದೇ ಕೆಲಸ ಮಾಡ್ತಾ ಇದ್ರೆ ಬೇರೆಯವರು ಊಳಿಗ ಊಳಿಗಕ್ಕೆ ಹೋಗ್ತಾ ಇದ್ರಾ?
ಹಾಂ, ಇದೆ ಮನೆ ಬದಿಯಲ್ಲಿ ಹೋಗ್ತಾನೆ, ಬೇರೆ ಬೇರೆ ಹೊರಗೇನು ಹೋಗ್.
ಹೋಗ್ತಾ ಇದ್ರು. ಬಾಲ್ಯದಲ್ಲೂ ಕೂಡ ನೀವು ಹೊರಗೇನೆ ಕೆಲಸ ಮಾಡಿ ಜೀವನ ಮಾಡಿದವರು.
ಹೌದೌದು, ನಮ್ಮ ಬಾಳು ನಮ್ಮ ಜನ್ಮ ಹೋಗಿದ್ದೇ ಹೊರಗಿನ ಕೆಲಸ.
ಈಗ ನಿಮ್ಮ ಇಬ್ಬರು ಮಕ್ಕಳಿಗೆ ಶಾಲೆ ಕಳಿಸಿದ್ರಾ?
ಹಾಂ, ಅವರು ಮಗಳದ್ದು ಡಿಗ್ರಿ ಆಗಿದೆ, ಬಿ ಎ ಮಾಡಿದ್ದಾಳೆ.
ಓ, ನೀವು ಅದು ದೊಡ್ಡ ಕೆಲಸ ಮಾಡಿದ್ರಿ.
ನಾನೇನು ಹೆಲ್ಪ್ ಮಾಡಲಿಲ್ಲ, ನನ್ನ ಹೆಂಡತಿ ಮನೆಯವರು ಮಾಡಿದ್ದು.
ಹಾಂ ಹಾಂ, ಆದರೂ ಶಾಲೆ ಕಳಿಸಿದ್ರಿ. ಆ ಒಂದು ಪ್ರಜ್ಞೆ ನೀವು ಶಾಲೆಗೆ ಹೋಗುವಂಥದ್ದು
ಹೌದೌದು. ಇವಂದು ಆಗಿದೆ, ಪಿ ಯು ಸಿ ಆಗಿದೆ ಮಗಂದು.
ಆಗಿದೆ.
ಹ್ಞೂ
ಹಾಂ ಹಾಂ ಹಾಂ. ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ರಿ ನೀವು.
ಹೌದು. ನಾನು ನಂದು ಏನಿಲ್ಲ, ನನ್ನ ಹೆಂಡತಿ ಮನೆಯವರು ಮತ್ತು ನನ್ನ ಹೆಂಡತಿ ಚಿಕ್ಕಮ್ಮ ತಂಗಿ ದಿಕ್ಕಲಿದ್ರಲ್ಲ, ಅವರೆಲ್ಲ ಸಹಾಯ ಮಾಡಿದ್ದು, ನಂದು ಏನೂ ಇಲ್ಲ.
ಹಾಂ, ಹೌದು. ಹಾಂ, ಹೌದು.
ಹ್ಞೂ
ನಿಮ್ಮದು ಏನೂ ಇಲ್ಲ ಅಂತ ಹೇಳುವುದೇ ದೊಡ್ಡ ಗುಣ ಅಲ್ವಾ?
ನಂದನ್ನೋದುಂಟಲ್ಲ, ನಾನು ಏನಂದರೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಖರ್ಚು ಮಾಡಿ ಮಾಡಿದ್ದೆ.
ಹಾಂ. ಹ್ಞೂ
ಅದು ಮಧ್ಯದಲ್ಲಿ ಮನೆ ಕಟ್ಟಬೇಕಂತ ನಾನು ಒಂದು ಸಣ್ಣ ಲೋನ್ ಸಿಕ್ಕಿತ್ತು ನನಗೆ, ಮನೆ ಕಟ್ಟಬೇಕಂತ ಎಲ್ಲ ತಂದಿದ್ದೆ, ಪಂಚಾಂಗ ಹಾಕಿದ್ದೆ, ಎಲ್ಲ ಮಾಡಿದೆ, ಎಲ್ಲ ಮಾಡಿದೆ, ಹೊಯ್ಗೆನೂ ತಂದು ಹಾಕಿದ್ದೆ.
ಹ್ಞೂ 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 ಹ್ಞೂ
ಅದರ ಮೇಲೆ ನನಗೆ ನೋಡಿ ಇಲ್ಲಿ ಒಂದು ಸರಾಯಿ ಅಂಗಡಿ ಬಿತ್ತು ಅಲ್ಲಿ ನಮ್ಮ ಮನೆ ಹತ್ತಿರ, ಅಲ್ಲಿ ಇತ್ತು.
ಹಾಂ. ಓ, ಹಾಂ ಹಾಂ ಹಾಂ
ಅಲ್ಲಿಂದ ನಮ್ಮ ತಮ್ಮನ ಮನೆಗೆ ಬಂತು, ತಮ್ಮನ ಮನೆಯಿಂದ ಇಲ್ಲಿಗೆ ಬಂತು, ಇಲ್ಲಿಂದ ಓ ಅಲ್ಲಿ ಒಂದು ಮನೆಗೆ ಹೋಯಿತು.
ಹಾಂ ಹಾಂ. ಸಾರಾಯಿ ಅಂಗಡಿ.
ಹ್ಞೂ ಅದರಲ್ಲಿ ನೋಡಿ ಏನೋ ನಾನು ಅಷ್ಟು
ಹಾಂ, ಸರ್ಕಾರಿ ಸರ್ಕಾರಿದ್ದೇ ಸಾರಾಯಿ ಅಂಗಡಿಯಾ?
ಹೌದು, ಸರ್ಕಾರಿದಲ್ಲ, ಪ್ಯಾಕ್ ಅಲ್ಲಿಂದ ತಂದು ಇಲ್ಲಿ ಸೇಲ್ ಮಾಡೋದು ಇವರು.
ಹಾಂ ಹಾಂ. ಓ, ಕಂಟ್ರಿ ಥರ ಬೇಯಿಸಿ.
ಹಾಂ, ಸೇಲ್ ಮಾಡೋದು, ಸೇಲ್ ಮಾಡಿ ಸಾಧಾರಣ ಒಂದು ಹತ್ತು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಗ್ಬೋದು ಅಂತ.
ಹಾಂ, ಇದು ಎಷ್ಟು ವರ್ಷದ ಹಿಂದೆ? ಹಾಂ ಹಾಂ, ಈಗ ಉಂಟಾ ಅದು?
ಇಲ್ಲ, ಈಗ ಇಲ್ಲ.
ಹಾಂ, ಓಕೆ.
ಹ್ಞೂ ಮೂ ನಾಲ್ಕು ಕಡೆಗೆ ಹೋಯ್ತು ನೋಡಿ ಈ ಸರಾಯಿ ಅಂಗಡಿ, ನಾಲ್ಕು ಕಡೆಗೆ.
ಹಾಂ, ಆನಂತರ? ಹಾಂ
ನನಗೆ ನಾನು ಮನೆ ಕಟ್ಟಬೇಕಂತ ಅನ್ಸ್ಕೊಂಡಿದ್ದೆ, ಎಲ್ಲ ಮಾಡಿದ್ದೆ, ಮಾಡಾಗಿತ್ತು, ಎಲ್ಲ ಆಗಿತ್ತು.
ಹಾಂ. ಹ್ಞೂ ಹ್ಞೂ
ಗಾರೆ ಮಣ್ಣಿನ ಗೋಡೆ ಯಾವಾಗ ಇಟ್ಟಿಗೆ ಮಾಡೋದು ಎಲ್ಲ ರೆಡಿ ಮಾಡಿದ್ದೆ.
ಹ್ಞೂ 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 ಹ್ಞೂ
ಎಲ್ಲ ರೆಡಿ ಮಾಡಿದ ತಕ್ಷಣ ಎಲ್ಲ ಗಾರೆ ಮಾಡೋದೊಂದು ಬಾಕಿ ಇತ್ತು ನನಗೆ. ಬಿಲ್ಲು ಸಿಕ್ಕಲಿಲ್ಲ, ಒಂದು ಎರಡು ಬಿಲ್ಲು ಏನೋ ಸಿಕ್ಕಿತ್ತು, ಪಂಚಾಂಗದೊಂದು ಗೋಡೆದೊಂದು.
ಹ್ಞೂ ಹ್ಞೂ ಹ್ಞೂ
ಏನಾಯಿತು ಅಂತ ಗೊತ್ತಿಲ್ಲ ನೋಡಿ.
ಹ್ಞೂ
ಯಾರೋ ಪ್ಯಾಡನ್ ಹಾಕಿ ಕೊಟ್ಟಿದ್ದು ನನಗೆ ಗೊತ್ತೇ ಇಲ್ಲ.
ಪ್ಯಾರಡನ್ ಯಾವುದಕ್ಕೆ?
ಹೌದು, ಡ್ರಿಂಕ್ಸಿಗೆ ಹಾಕಿ ಕೊಟ್ಟಿದ್ದು.
ನಿಮಗೆ?
ಹಾಂ.
ಹೋ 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 ಹೋ.